2 ಕೋಟಿ ಉದ್ಯೋಗ ಸೃಷ್ಟಿ ಮಾಡಲಿಲ್ಲ, 15 ಲಕ್ಷ ರೂಪಾಯಿ ಹಣವನ್ನು ಕೊಡಲಿಲ್ಲ. ಈ ರೀತಿಯಾಗಿ ಸುಳ್ಳು ಹೇಳಿಕೊಂಡು ಬಿಜೆಪಿಯವರು ಅಧಿಕಾರವನ್ನು ಮಾಡ್ತಾ ಇದ್ದಾರೆ. ರಾಜ್ಯಕ್ಕೆ ಬರಬೇಕಾದಂತಹ ಕೇಂದ್ರದ ತೆರಿಗೆ ಹಣ ಕೂಡ ಬರಲಿಲ್ಲ ಅಂತ bjp ಸಂಸದರನ್ನ ನಪುಂಸಕರು ಅಂತ ಕರೆದಿದ್ದಾರೆ ಸಚಿವ KN Rajanna. ನಪುಂಸಕ ಲೋಕಸಭಾ ಸದಸ್ಯರನ್ನ ರಾಜ್ಯದಿಂದ ಕಳುಹಿಸಿದ್ದೇವೆ, ಇದು ನಮಗೆಲ್ಲ ಅವಮಾನ ಆಗತ್ತೆ. ಹಾಸನದಲ್ಲಿ ರಾಜ್ಯ bjp ಸಂಸದರ ವಿರುದ್ಧವಾಗಿ ರಾಜಣ್ಣ ಕಿಡಿಕಾರಿದ್ದಾರೆ. ಈ ರೀತಿಯಾಗಿ ತುಂಬಾ ಖಾರವಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂಥದ್ದು. ಇನ್ನೇನೋ ಎಲೆಕ್ಷನ್ ಅನೌನ್ಸ್ ಆಗಿದೆ, ಈ ರೀತಿಯಾದಂತಹ ಹೇಳಿಕೆಗಳು ಸಹಜ. ಆದರೆ ಮಾತನಾಡುವಂತಹ ಸಂದರ್ಭದಲ್ಲಿ ಕೆಲ ಪದಗಳನ್ನ ಪದಪ್ರಯೋಗದಲ್ಲಿ ಹಿರಿಯ ಶಾಸಕರು ಮತ್ತು ಸಚಿವರಿದ್ದಾರೆ ರಾಜಣ್ಣ ಅವರು, ಪದಪ್ರಯೋಗವನ್ನು ನೋಡಿ ಬಳಸಬೇಕಾಗತ್ತೆ. bjp ಸಂಸದರನ್ನ ನಪುಂಸಕರು ಅಂತ ಕರೆದಿದ್ದಾರೆ KN Rajanna. ಟೀಕೆಯನ್ನ ಮಾಡುವಂತಹ ಭರದಲ್ಲಿ ನಾಲಿಗೆಯನ್ನ ಸ್ವಲ್ಪ ಹರಿಬಿಟ್ಟಿರುವಂಥದ್ದು. ಇನ್ನು ಹಾಸನದಲ್ಲಿ ಮಾತನಾಡ್ತಾ ಇದ್ರು. ಹಾಸನದಲ್ಲಿ ಶತಾಯಗತಾಯ ಕೈ ಪಕ್ಷವನ್ನ ಗೆಲ್ಸೇ ಗೆಲ್ಲಿಸ್ತೇನೆ ಅಂತ ಈ ಬಾರಿ ಹಠ ಹಿಡಿದು ನಿಂತಿದ್ದಾರೆ KN Rajanna. ಇದೇ ವೇಳೆ ಹಾಸನದಲ್ಲಿ ಸಭೆ ನಡೀತಾ ಇತ್ತು. ಈ ಸಂದರ್ಭದಲ್ಲಿ ರಾಜ್ಯಕ್ಕೆ ಬರಬೇಕಾದಂತಹ ಕೇಂದ್ರದ ತೆರಿಗೆ ಹಣ ಕೂಡ ಬಂದಿಲ್ಲ, bjp ಸಂಸದರು ನಪುಂಸಕರು ಅಂತ ಸಚಿವ KN Rajanna ವಾಗ್ದಾಳಿಯನ್ನ ನಡೆಸಿದ್ದಾರೆ.
ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ತನ್ನದೇ ಆದಂತಹ ಬೆಳವಣಿಗೆಯನ್ನ ಎಲ್ಲ ರಾಜ್ಯಗಳಲ್ಲೂ ಕೂಡ ಇವತ್ತು ಕಾಣ್ತಾ ಇದೆ. ಏನು ಮೋದಿಯವರ 10 ವರ್ಷ 1 ತಿಂಗಳು 2 ತಿಂಗಳು ಕಡಿಮೆ, ಇಷ್ಟು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಅವರು ಬರೀ ಸುಳ್ಳು ಹೇಳ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ಶಿವಲಿಂಗೇಗೌಡರು ಹೇಳಿದ್ರಲ್ಲ, 2 ಕೋಟಿ ಉದ್ಯೋಗ, 15 ಲಕ್ಷ ಹಣ ಪ್ರತಿ ಮನೆಗೂ ಕೂಡ 100 ದಿವಸದಲ್ಲಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಕಾಲಾಗ ಬಾಹರ್ ಸೆ ಲಾಕೆ ಹರ್ ಘರ್ ಮತದಾತ ಶೌಚಾಲಯ ಪਹੁಂಚಾತಾ ಹೂಂ ಅಂತ ಹೇಳ್ತಾ ಇದ್ದಾರೆ. ಶೌಚಾಲಯ ಇಲ್ಲ, ಸೌಲ ಬಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.